ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ವಕ್ಫ್ ಕಾನೂನಿಗಿಲ್ಲ ಅಡ್ಡಿ, ಎರಡು ಸಾವಿರದ ಇಪ್ಪತ್ತೈದರ ವಕ್ಫ್ ಕಾನೂನಿನಲ್ಲಿನ ಕೆಲ ನಿಬಂಧನೆಗಳಿಗೆ ಸುಪ್ರೀಂ ತಡೆ. ಎರಡು ಸಾವಿರದ ಇಪ್ಪತ್ತೈದು ರಕ್ಷಣೆ ಕ್ಷೇತ್ರದ ಸುಧಾರಣೆಗಳ ವರ್ಷ, ಆತ್ಮನಿರ್ಭರತೆಯೊಂದಿಗೆ ಆವಿಷ್ಕಾರ ಅಗತ್ಯ, ಪ್ರಧಾನಿ narendra modi. ಕೃಷ್ಣಾ ಮೇಲ್ದಂಡೆ ಭೂಸ್ವಾಧೀನ ಪರಿಹಾರ, ಇಂದು ಸಂಪುಟ ಸಭೆ. ಹನ್ನೊಂದು ಮೆಟ್ರೋ ಸ್ಟೇಷನ್ನಲ್ಲಿ ಹೆಚ್ಚುವರಿ ಪಾರ್ಕಿಂಗ್, ಮೂರು ಸಾವಿರ ದ್ವಿಚಕ್ರ ವಾಹನ ನಿಲುಗಡೆಗೆ ಅವಕಾಶ, ಐದು ನಿಲ್ದಾಣಗಳಲ್ಲಿ ನಾಲ್ಕು ಚಕ್ರದ ವಾಹನಗಳಿಗೂ ಸೌಲಭ್ಯ. ಏಷ್ಯಾ ಕಪ್, ಹಾಂಕಾಂಗೆದುರು ತಿಣುಕಾಡಿ ಗೆದ್ದ ಶ್ರೀಲಂಕಾ ತಂಡ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸಿಡಿಮದ್ದಿನ ಮೊದಲ ತಾಲೀಮು ಯಶಸ್ವಿ, ಇಪ್ಪತ್ತೊಂದು ಕುಶಾಲು ತೋಪು ಸಿಡಿಸಿ ಗಜಪಡೆ ಅಶ್ವದಳಕ್ಕೆ ಭಾರೀ ಶಬ್ದದ ಪರಿಚಯ. ಚೀನಾದ ಯೋಜನೆಗೆ ಪ್ರತಿತಂತ್ರ, ಅರುಣಾಚಲ ಪ್ರದೇಶದಲ್ಲಿ ಡ್ಯಾಂ ಕಾಮಗಾರಿ ಆರಂಭಿಸಿದ ಭಾರತ. ಐಟಿಆರ್ ಸಲ್ಲಿಕೆ ಗಡುವು ವಿಸ್ತರಣೆ, ಇಂದು ಕಡೆ ದಿನ. ಅಮೆರಿಕ ಜತೆ ವ್ಯಾಪಾರ ಮಾತುಕತೆಗೆ ಮರುಜೀವ, ಮುಖ್ಯ ಸಂಧಾನಕಾರ ಭಾರತಕ್ಕೆ ಆಗಮನ, ಇಂದು ಒಂದು ದಿನದ ಸಮಾಲೋಚನೆ. ಇಂದಿನಿಂದ ಚೀನಾ ಬ್ಯಾಡ್ಮಿಂಟನ್, ಲಕ್ಷ್ಯ ಸಾತ್ವಿಕ್ ಚಿರಾಗ್ ಸ್ಪರ್ಧೆ.